ಸ್ವಲ್ಪ ದಾರಿ ಬಿಡಮ್ಮ, ಸೀಟ್ ಐತಲ್ಲಿ ಅಮ್ಮ, ಸ್ವಲ್ಪ ಸರಿ ದಾರಿ ಐತೆ, ಸೀಟ್ ಐತಿ ನಮಗೆ. ಸರಿ ಸರಿ, ಬಗಲ್ ಸರಿ, ಬಗಲ್ ಸರಿಬೇಕು.
ಕೊಪ್ಪು.
ಊಟಕ್ಕೆ ಬಿಡ್ತಾರ ಅನ್ಸುತ್ತೆ. ಊಟ ಮಾಡಿದೆ, ಊಟ ಬಿಟ್ಟಿದ್ದೀರೇನ್ರಿ ಸರ್? ಊಟಕ್ಕೆ ಬಿಟ್ರಿನಾ? ದೇವ್ರೇ, ಹಾಂ, ಊಟಕ್ಕೆ ಬಿಟ್ರಂತ. ಏನ್ರಿ ಅವು? ಕೊಡ್ರಿ. ಅಲ್ಲೇ ಪೇರದವ್ರನ್ನ ಕಳ್ಸ್ರಿ ಸ್ವಲ್ಪ. ಎರಡು ಕೊಡ್ರಿ.
ಏನು ಶೇಂಗಾ ಮನೆಗೆ ಏನ್ ಸಂಬಂಧ ಶೇಂಗಾ ತಿನ್ನಕ? ತಿನ್ನಂದ್ರ ತಿನ್ನಲ್ಲ ಯಾಕ?
ಪೇರುದವ್ರು ಬಂದ್ರಿ ವಿಷಯ.
ಊಟಕ್ಕೆ ಬಿಡ್ತಾರಂತೆ ಹುಡುಗಿ.
ಹಾಂ, thank you. ಈಗ ಊಟಕ್ಕೆ ಬಿಟ್ಟೈತ್ರಿ ಬಸ್, ಹಿಂಗಾಗಿ ಸ್ವಲ್ಪ ಬುತ್ತಿ ಎಲ್ಲ ಕಟ್ಕೊಂಡೀನಿ, ಚೀಲದೊಳಗೈತೆ ಅದು.
ಐವತ್ತು ರೂಪಾಯಿ.
The Bluetooth device is connected successfully.
ಎಲ್ಲಿ ಯಾವ್ರಿಗೆ ಹೊಂಟ್ರಿ ನೀವು ಈಗ?
ನಾವು ಅಳಗಾಡಿ ಹೋಗ್ತೀವ್ರಿ.
ಹ್ಞೂ, ಅಳಗೋಡಿಗೆ. ಎಲ್ಲೈತದ?
ಇದು ಇದು ನವಲ್ಗುಂದ ಕೇಳುದು ಹೊಳ್ಳಿ ಅಳಗಾಡಿ ಅನ್ಗಾಡ್ರಿ ಅದು ಇಲ್ಲಿ.
ಇಲ್ಲೊಂದು ಐತೆ ಅನಗೋಡಿ. ಹ್ಞೂ, ಅಳಗೋಡಿ ಇದು ನೀವು ಹೇಳೋದು.
ಇನ್ನೂ ನಾವು ಹೇಳೋದು ಅಳಗಾಡ್ರಿ.
ಮೊಮ್ಮಗಳೇನ್ರಿ?
ಹ್ಞೂ ರೀ, ಮಗಳು.
ಮಗಳು ಮಗಳು.
ಹ್ಞೂ.
ಹ್ಞೂ ಹ್ಞೂ. ಏನು ಈಗೇನಲ್ಲಿ ಯಾರನ್ನ ಭೇಟಿ ಹಾಕೊಂಟ್ರಿ? ಯಾರನ್ನ ಭೇಟಿ ಹಾಕೊಂಟ್ರಿ ಅಲ್ಲಿ?
ನಾವು ಸೊಸಿ ತಗೊಂಡೇವ್ರಿ ಅಲ್ಲಿ ಮಗಳಿಗೆ.
ಸೊಸಿ. ಓ ಹೋ ಹೋ, ಅದೇ ಸೊಸಿ ಅಳಗೋಡಿಯವರು.
ಹ್ಞೂ ರೀ, ಹ್ಞೂ ರೀ.
ಹ್ಞೂ ಹ್ಞೂ
ಅದಕ್ಕೆ ಜಾತ್ರೆ ಐತ್ರಿ ಅಲ್ಲಿ, ಅವ್ರು ಬಾ ಅನ್ನಕತ್ತಾರ್ರಿ.
ಹ್ಞೂ. ಒಂದು ಫೋಟೋ ತೆಗಿಂತ. ಇದೈತಲ್ಲ ಉಡುಪು, ಮೂಗ್ಬಟ್ಟು, ಸೀರೆ, ಇವೆಲ್ಲ ಉಡುಪು ಮುಂದಿನ ಜನಾಂಗಕ್ಕೆ ಇರುವುದಿಲ್ಲ.
ಇವ ಇಲ್ರಿ, ಸೇರೋದನ್ನ ಇಲ್ರಿ, ಮಾರ್ಕೊಳಂಗಿಲ್ರಿ ಯಾರು.
ಹ್ಞೂ, ಈಚೆ ಕಡೆ ಹೇಳ್ರಿ, ಮೂಗ್ಬಟ್ಟು ಎಷ್ಟು ಚಂದ ಕಾಣತ್ತೆ ನೋಡಿ. ಮೂಗ್ಬಟ್ಟು ಎಲ್ಲ ಹಳೆ ಕಾಲದ್ದು ಉಡುಪು ಅದಾವಲ್ಲ, ಮುಂದಿನ ಜನ್ರೇಷನ್ಗೆ ಸಿಗುದಿಲ್ಲ ಇವು.
ಹ್ಞೂ ಹ್ಞೂ ಸಿಗುದಿಲ್ಲ.
ಇಕ್ಕಟ್ಟವು ಪ್ಯಾಂಟ್ ಶರ್ಟ್ ಹಾಕೊಂಡು ಅಡ್ಡಾಡ್ತಾರೆ ನೋಡವ್ರು ಅವ್ರು, ಹೌದಿಲ್ರಿ?
ಹಾಂ, ಹೌದು.
ಈಗ ದೊಡ್ಡ ಮೂಗ್ಬಟ್ಟು ಆಗಿರಲಿ, ಹಣಿ ಮೇಲೆ ಕುಂಕುಮ ಆಗಿರಲಿ, ಇವೆಲ್ಲ ಕೊಳ್ಳಾಗ ಈಗ ಹಳೆ ಕಾಲದ್ದು.
ಹ್ಞೂ, ಹೌದು.
ಈಗ ನಮ್ಮಿಂದ ಅಥವಾ ನಿಮ್ಮಿಂದ ಮುಗಿತೈತಿ ಇದು.
ಮುಗೀತ್ರಿ, ಭಾಳ ಭಾಳ ಐತ್ರಿ.
ಮುಂದೆ ಒಂದು ಜನ್ರೇಷನ್ಗೆ ಪ್ಯಾಂಟ್ ಶರ್ಟ್
ಹ್ಞೂ ರೀ. ಎಲ್ಲಾರು ಈಗ ಹೆಣ್ಣು ಮಕ್ಳು ಅದನ್ನ ಮಾಡಾಕತ್ತಾರ, ಗಂಡು ಮಕ್ಳು ಇಲ್ರಿ.
ಹ್ಞೂ ಅವ್ರಿಗೆ ಅರಿವಿ ಉಟ್ಕೊಳಕ್ ಮನಸ್ಸಿಲ್ಲ ಈಗ, ಹೌದಿಲ್ಲ?
ಈಗ ರೀ ನಾನು ಬೇರೆ ಸೀರೆ ರೇಷನ್ ಸೀರೆ ಉಟ್ಕೊಂಡ್ರ ಮೊಮ್ಮಗಳು ಇದನ್ನ ಕೊಟ್ಟಾಳ್ರಿ ಸೀರೆ, ನಾ ಇದನ್ನ ಉಟ್ಕೊಳಕಿಲ್ರಿ.
ಕೈ ತುಂಬ ಬಳಿ ಇರುದಿಲ್ಲ. ಅಲ್ಲ, ಕೈ ತುಂಬ ಬಳಿ ಅಲರ್ಜಿ ಈಗ, ಕೊಳ್ಳೊಳಗೆ ತಾಳಿ ಅಲರ್ಜಿ, ಮೂಗ್ಬಟ್ಟು ಅಲರ್ಜಿ ಅಲ್ರಿ?
ಹ್ಞೂ, ಇಲ್ರಿ, ಇಟ್ಕೊಳಂಗಿಲ್ರಿ ಅವ್ರು. ಹ್ಞೂ ರೀ,
ಮೂಗ್ಬಟ್ಟು ಅಲರ್ಜಿ ಅವ್ರಿಗೆ ಈಟ ಹೌದಿಲ್ಲ ಅಂತ ಹಾಕೋತಾರ.
ಹೌದ್ರಿ. ನಮ್ಗೆ ಸಣ್ಣ ಆಗ್ಯಾವ್ರಿ ಇವು.
ನಿಮ್ಮ ಕುಂಕುಮ ಅಲರ್ಜಿ ಅವ್ರಿಗೆ, ಹೌದಿಲ್ಲ? ಬೈತಾಲಿ ಅಲರ್ಜಿ, ಕೂದಲಾನು ತೆಗೆದು ಹೋಗ್ಬಿಡ್ತಾರ,
ಎಣ್ಣೆ ಎತ್ಕೊಂತಾರೆ ಅವ್ರು ಸಿಕ್ಕಿದ್ದು. ನಾವು ಏನೋ ಹಚ್ಚಿಲ್ಲ ನೋಡ್ರಿ ಇನ್ನೂ ಅವ್ರಿಗೆ ಮುದುಕಿ ಅದಾರ.
ಹೌದಿಲ್ಲ?
ಇಲ್ರಿ, ಇಲ್ರಿ.
ಏನು ಹಚ್ಚಿಲ್ಲ? ತಲೆ ಸ್ನಾನಕ್ಕೆ ಏನ್ ಮಾಡ್ತೀರಿ?
ಏನಿಲ್ರಿ, ಕೊಬ್ಬರಿ ಎಣ್ಣೆ ಬಿಟ್ಟು ಏನೋ ತಗೊಂಡ್ರಿ ನಾವು.
ತಲೆ ಸ್ನಾನಕ್ಕ
ಆ ತೊಳ್ಕೊಳಾಗ ಸಬ್ಕಾರ ಪುಡಿ ರೀ.
ಅದ ನೋಡಲ್ಲಿ, ಶಾಂಪು ಗಿಂಪು ಇಲ್ಲ.
ಏನೋ ತಗೋದಿಲ್ರಿ ನಾ.
ನೋಡಲ್ಲಿ, ಎಣ್ಣೆ ಮತ್ತು ತಲೆ ಸ್ನಾನ ಮಾಡುವಂತ ಸಬಕಾರ ಪುಡಿ.
ಹ್ಞೂ ರೀ, ಅಷ್ಟ. ಅದು ಒಂದು ಹದಿನೈದು ದಿನಕ್ಕ, ಇಪ್ಪತ್ತು ದಿನಕ್ಕ, ಹಿಂಗ ತಿಂಗಳಿಗೆ ಹಿಂಗ ಎತ್ತರ ಎತ್ತರ ಎರ್ಕೋಬಾರ್ದು ನಾವು ಎಣ್ಣೆ ಹಾಕಿ.
ಹ್ಞೂ ಅಷ್ಟ. ಹ್ಞೂ ಹೌದಿಲ್ಲ, ಚೆನ್ನಾಗಿ ಎಣ್ಣೆ.
ಹಾಂ, ತಲೆ. ಹಾಂ, ಇಂಥವು.
ಅತ್ತಿ ಎಲ್ಲಾರು ಅತ್ತಿಯಾರ ಕೂಡಿದಿರೇನ್ರಿ?
ಹ್ಞೂ ರೀ, ಐದು ಮಂದಿ ಕುಡಿದೇವ್ರಿ.
ಕೂಡಿದಿರಿ.
ಹ್ಞೂ.
ಹ್ಞೂ
ನೆಗೆಣ್ಣರು ಅತ್ತಿ ನಮ್ಮ ಮಾಮ್ರಿ ಆಕಿ ತೀರ್ಕೊಂಡಾಳ್ರಿ.
ಹ್ಞೂ ಹಾಂ ಹಾಂ
ನಮ್ಮ ಮದ್ವೆ ಆಗ್ತಿನ ಮೊದಲು ತೀರ್ಕೊಂಡಾರ್ರಿ ಅವ್ರು.
ಕೂಡ ಕೂಡು ಕುಟುಂಬ ಅಂದಂಗಾತು.
ಹ್ಞೂ ರೀ, ಕೂಡಿದೇವ್ರಿ.
ಹಾಂ, ಕೂಡಿರೋದ್ರಿಂದ ಎಲ್ಲಾರು ಒಂದೊಂದು ಕೆಲಸ ಮಾಡ್ತೀವಿ.
ಹಾಂ, ಹೌದ್ರಿ.
ನೀವೇನಂತೀರಿ?
ಕೂಡಿದೇವ್ರಿ, ಯಾರು ಬ್ಯಾರೆ ಆಗಿಲ್ಲ.
ಹ್ಞೂ ಬೇರೆ ಮನಸ್ಸು ಇಲ್ಲ ನಿಮ್ಗೆ?
ಬ್ಯಾರೆ ಆಗೋ ಮನಸ್ಸು ಮತ್ತೆ ಇನ್ನು ಸ್ವಸ್ಥರು ಬಂದಿಂದ ಏನೈತೇನ್ರಿ ಗೊತ್ತಿಲ್ಲ.
ಹ್ಞೂ
ಅವತ್ತಿನ ನಮ್ಮ ಕಾಲಿನ ಸ್ವಸ್ಥರು ಬರ್ತಾರಲ್ರಿ.
ಹ್ಞೂ ಬೇಡ, ದೇವ್ರ ದಯದಿಂದ ನಿಮ್ಮ ಕೂಡು ಕುಟುಂಬ ಹಂಗೆ ಇರಲಿ.
ನಾವು ನೆಗೆಣ್ಣರು.
ನೋಡಿ ಇಲ್ಲಿ ಅವ್ರ ಪಾಪ ಪೇರು ಮಾರೋರು. ಹ್ಞೂ ಹ್ಞೂ ಕೊಂಡು ಇವರು ಪಾಪ ಎಲ್ಲ ಬಸ್ಸಿಗೆ ಓಡಾಡ್ತಾರೆ ಇವರು. ಹ್ಞೂ ಹ್ಞೂ ಅದ ಏನು ಮಾಡೋದ್ರಿ ಜೀವನ ಪಾಪ,
ಏನು ಮಾಡಂಗಿಲ್ರಿ.
ಏನು ಮಾಡ್ತೀರಿ? ಆದ್ರೆ ಒಂದು ಪುಣ್ಯದ ಕೆಲಸ ಮಾಡ್ತಾರೆ ಇವರು, ಕುಂತಲ್ಲೇ ಹಣ್ಣು ಕೊಡ್ತಾರ.
ಹ್ಞೂ. ಹಾಂ ಹಾಂ,
ಅವ್ರಿಗೆ ಎಷ್ಟು ನೆನೆಸಿದ್ರೆ ಕಡ್ಮಿನೇ ನಾವು.
ಹೌದು.
ನೀವೇನಂತೀರಿ?
ಏ ಚಲೋ ರೀ, ದುಡಿಗೆ ಮತ್ತೆ ಹೊಟ್ಟೆ ತುಂಬಬೇಕಲ್ರಿ ಅವ್ರದಾರ.
ಹ್ಞೂ ಅಲ್ಲ, ಹೊಟ್ಟೆ ತುಂಬಲಿ ಬಿಡ್ಲಿ, ಕುಂತಲ್ಲೇ ಹಣ್ಣು ಕೊಡ್ತಾರಲ್ಲ ಅದನ್ನ ಹೇಳ್ರಿ.
ಹಾಂ,
ಈಗ ಒಮ್ಮೆ ಹೋಗುವಾಗ ಏನರ ಹಸಿವಾಗಿರ್ತಂತೆ ಮಾಡಿರ್ತೈತಿ, ಪುಣ್ಯದ ಕೆಲಸ ಮಾಡ್ತಾರ ಅವರು.
ಮತ್ತು ಪುಣ್ಯ ಕೆಲಸ.
ಹಾಂ, ಅವ್ರ ತಂದೆ ತಾಯಿಗೆ ಒಂದು ನಾವು ಸೆಲ್ಯೂಟ್ ಹೇಳೇಬೇಕು.
ಹೌದು
ಹ್ಞೂ ಅವರ ಹಣ್ಣು ನೀರು ಕೊಡ್ಲಿಕ್ಕಂತಂದ್ರ ಒಮ್ಮೊಮ್ಮೆ ಬಸ್ಸು ಹಂಗೆ ಹೋಗಿರ್ತಾವು,
ಹೌದು.
ಅನುಕೂಲ ಆಕೈತಿ. ಹ್ಞೂ ಹೇಳುವ ಈಗ ಈಗ ಹೆಣ್ಮಗಳ ಮಗಳೇನ್ರಿ?
ಹೆಣ್ಣು ಮಗಳು ಮಗಳು ರೀ ಈಕಿ. ಇನ್ನ ಗಂಡು ಮಕ್ಳು ನಮ್ಮ ಮಕ್ಳು ಮದ್ವೆ ಆಗಿಲ್ರಿ.
ಹ್ಞೂ ಹ್ಞೂ ಈಗ ನಿಮ್ಮ ಮನ್ಯಾಗ ಹಿರಿಯತನ ಯಾರು ಮಾಡ್ತಾರ?
ಹೆಣ್ಣು ತೆಗೆದು ಕೈ ಬಿಟ್ಟೇವ್ರಿ.
ಅತ್ತಿಯರೇನು ಯಾರ್ರಿ
ಅತ್ತಿ ಮಾವ ತೀರ್ಕೊಂಡಾರ್ರಿ.
ತೀರ್ಕೊಂಡ್ರು?
ಹ್ಞೂ, ಹಿರೇ ಮಾವ್ರಿ.
ಹಿರೇ ಮಾವ, ಹಿರೇ ಮಾವ, ಹಿರೇ ಮಾವನ ಹೆಂಡತಿ
ಹಿರೇ ಮಾವ ಸಣ್ಣ ಹಾಕಿ ನಡಿನ ಹಾಕಿ ಮಾಡ್ತಾರ. ಹಿರೇ ಮಾವನ್ ಏನು ಮಾಡಂಗಿಲ್ಲ.
ಮಾಡಲ್ಲ, ಒಲ್ಲೆ ಅಂತಾರ ಅವರು.
ಇಲ್ಲಿ ಒಂದ್ ಸ್ವಲ್ಪ ತೆಬ್ರೆ ತೆಬ್ರೆ ಇದಾಳ್ರಿ, ಆಕಿ ತಿನ್ಕ ಸಣ್ಣ ಹಾಕಿರಿ.
ಹ್ಞೂ ಹ್ಞೂ ಹಿರಿತನ ಎಲ್ಲ. ಅರ್ಬಿ ಎಲ್ಲ ಎಷ್ಟು ದಿವ್ಸಕ್ಕೊಮ್ಮೆ ತೊಗೊಂಬರ್ತೀರಿ ನೀವು?
ನಾವು ಒಮ್ಮೆ.
ತಂದೆ ಅಂದ್ರೆ ಗಂಡು ಹುಡುಗರು ಅದಾರೆ, ಐದು ಮಂದಿ ಹೊಂಟಿಲ್ಲ, ಹನ್ನೆರಡು ಮಂದಿ ಅದಾರಿ.
ಹ್ಮ್
ಎರಡೆರಡು ಎರಡೆರಡು ಇಬ್ಬಿಬ್ರಿಗೆ ಮೂರ್ ಮೂರ್ ಮಂದಿ ಗಂಡು ಮಕ್ಳು ಅದಾರೆ.
ಹ್ಮ್ ಹ್ಮ್ ಹ್ಮ್
ಇಬ್ರು ಮೂರ್ ಮಂದಿಗೆ ಇಬ್ಬಿಬ್ರು ಗಂಡು ಮಕ್ಳು ಅದಾರ.
ಅಲ್ಲ, ಹಬ್ಬಕ್ಕಾರ ಅರಿವಿ
ನಮಗ ಬೇಕಾದಾಗ್ರಿ, ಹಬ್ಬಕ್ಕಂತಿಲ್ಲ.
ಇಲ್ಲ.
ಇಲ್ಲ, ನಮಗ ಹರದಾಗ ಹೊಲ ಒಂದು ಎಪ್ಪತ್ತು ಎಕರೆ ಹಾಕಾರ.
ಹ್ಮ್ ಹೊಲ ಎಷ್ಟದವ್ರಿ? ಓ, ಎಪ್ಪತ್ತು ಎಕರೆ ಹೊಲದೊಳಗೆ ಮತ್ತೆ ಐದು ಮಂದಿ ಕೂಡ ಕೂಡಿರಬೇಕು ನೀವು.
ಹಾಂ ಕೂಡ್ರಿ ಒಂದು ಹನ್ನೆರಡು ಬೋರ್ ಅದ, ಒಂದು ಇಪ್ಪತ್ತು.
ಹ್ಮ್ ನೀವು ಇನ್ನ ಜಾಸ್ತಿ ಇದ್ರೂ ಕಡಿಮೆನೇ ನಿಮ್ಮ ನಿಮ್ಮ ಒಂದು ಹೊಲದ ಇದಕ್ಕ ಕಮ್ಮಿನ ನೀವು, ಹೌದಿಲ್ಲ?
ಹಾಂ ಹಾಂ ಕಂಬ್ರಿ ನಾವು ನಾವು ಕಂಬ್ರಿ. ಹ್ಞೂ ರೀ,
ದೇವ್ರು ನಿಮ್ಗೆ ಹಿಂಗ ಇನ್ನ ನೂರು ಎಕರೆ ಆಗ್ಲಿ ನಿಮ್ಮ ಹೊಲ.
ಹ್ಞೂ ರೀ.
ಹಾ ನೋಡು, ಎಪ್ಪತ್ತು ಎಕರೆ ಒಡತಿ ಎಕರೆ ಎಷ್ಟು ಸಿಂಪಲ್ ಅದಾರ ನೋಡು. ಏನ್ ಮಾಡ್ತೀರಿ?
ಒಂದು ರಗಡ ಐತಿ.
ದೇವ್ರ ಅನ್ನ ನೀರು ರಗಡ್ ಕೊಟ್ಟಾನ ನಿಮ್ಗ, ರಗಡ್ ಕೊಟ್ಟಾನ. ಇದೇ ಮುಂದುವರಿಲಿ ದೇವ್ರ ಇನ್ನ ನಿಮ್ಗೆ ಆಯುಸ್.
ಹ್ಞೂ ಇಲ್ಲೇ ಹೋಗುರಾಗ ಟೆಗರ್ ಮರಿ ಈ ಕಡೆ ಬಲ್ ಮೈ ಹಾಕಾವ ನೋಡ್ರಿ, ಬರುವಾಗ ಬಲಕ್ ಹಾಕಾವ.
ಹ್ಮ್ ಒಂದ್ ದಿವ್ಸ ನಿಮ್ಮ ಹೊಲಕ್ ಬರೋನ್ ತಡಿ, ನಾವು ನಿಮ್ಮ ಮನೆಗೆ ಬರ್ಲೇನು ಒಂದ್ ದಿವ್ಸ?
ಇಲ್ಲೇ ಬಾರ್ರಿ, ಯಾರು ಬರ್ರಿ
ನಿಮ್ಮ ಮನ್ಯಾನವ್ರಿಗೆ ಎಲ್ಲಾರು ವಿಡಿಯೋ ಮಾಡ್ಕೊಂಡ್ ಬರ್ಲೇನು ಒಂದ್?
ರೀ. ಇಲ್ಲೇ ನೀವು ಮಮ್ಮಟಿಗೆರೆ ಕೇಳ್ತಿರಲ್ರಿ ನೀವು,
ಹೆಂಗ ಹೆಂಗ ನೀವು ನಡ್ಕೊಂತೀರಿ, ಜಗಳ ಬಂದಾಗ ಹೆಂಗ್ ಮಾಡ್ತೀರಿ, ಎಲ್ಲಾ ವಿಡಿಯೋ ಮಾಡ್ಕೊಂಡ್ ಬರ್ಲೇನು ಒಂದ್?
ಎಲ್ಲ ಬರ್ತೀರಿ, ನ್ಯಾಯ ಮಾಡ್ತೇವಿ, ಕೂಡ್ತೇವಿ, ಎಲ್ಲ ಮಾಡ್ತೇವಿ.
ಹ್ಮ್ ಹ್ಮ್ ನ್ಯಾಯ ಜಾಸ್ತಿ ಬರ್ತಾವನ?
ಇಲ್ರಿ ಇಲ್ರಿ,
ಬರೋದೇ ಇಲ್ಲ. ಗನ್ಯಾಗ ಗಂಡ್ ಮಕ್ಳು ಹೆಂಗದಾರ?
ಬೇಸ್ತಿ ಅದಾರ ಸರಿಯಪ್ಪರ, ಏನೂ ಹಾಗಿಲ್ರಿ.
ಅಲ್ಲ, ನೀವು ಜಗಳ ಮಾಡಿದ್ರೆ ಬರ್ಕೊಳ್ ತೊಗೊಂಡ್ಬಿಡ್ತಾರ ಅವರು.
ಬರ್ಕೊಂತ ಬಂದ್ರಿ ಮತ್ತೆ ಒಟ್ಟು ನೆಗೆನರ್ ಅಲ್ರಿ ನಾವು, ಅದ್ರಾಗ ಒಬ್ರಿಗೊಬ್ರು ಸಲಕಲ್ಲ.
ಹ್ಮ್ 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 ಓ ನೋಡು, ನೀವು ಯಾರು ಸಾಲಿ ಕಲ್ತೀರೇನ್ರಿ ಇಷ್ಟ್ರು?
ನೆಗೆನರ್ಗೆ ನ್ಯಾಯ ಇಲ್ರಿ ನಮಗ. ಇಲ್ಲ ಇಲ್ರಿ, ನಾವ್ ಯಾರು ಸಾಲಿ ಕಲ್ತಾರ ಇಲ್ರಿ ಅದ್ರ
ನೋಡ್, ಸಾಲಿ ಕಲೀಲಿಕ್ಕಂದ್ರ ಅನ್ಯೋನ್ಯವಾಗಿದ್ದೀರಿ ನೀವು.
ಎಬ್ಬಟ್ನ್ಯಾರ ಅದೇವ್ರಿ.
ದೇವ್ರ ನಿಮ್ಗೆ ಹಿಂಗ ಇಡ್ಲಿ, ನಿಮ್ಗೆ ಶಕ್ತಿ ಇದೆ,
ಮತ್ತ ಗಂಡ್ ಮಕ್ಳ ಇಬ್ರ ಸಾಲಿ ಕಲ್ತಾರ ಅದಾರ್ರಿ, ಅವ್ರು ಮೂರು ಮಂದಿ ಎಬ್ಬಟ್ನೇನೆ ಅದಾರ್ರಿ.
ಹೌದಿಲ್ಲ?
ಹ್ಞೂ
ಹ್ಮ್ ಈಗ ಕೆಲಸ ಜಾಸ್ತಿ ನೀ ಮಾಡು, ಜಾಸ್ತಿ ನೀ ಮಾಡಂತ ಏನ್ರ ಭಾವನೆ ಬರ್ತೈತೆ ನಿಮಗ?
ಇಲ್ರಿ, ಅವ್ರ ನಿಗಿದ್ದ ಅವ್ರು ಮಾಡ್ತಾರ, ನಮ್ ನಿಗಿ ಅವ್ರು ಮತ್ತೆ ಈಗ ಹಂಗ ನಾವು ಇಲ್ರಿ, ನಾವು ನಮ್ ಡ್ಯೂಟಿ ನಾವು ಹೋಗ್ತೇವ್ರಿ, ಅವ್ರ ಡ್ಯೂಟಿಗೆ ಅವ್ರು.
ಹಾ, ಮೈಗಳತನ ಯಾರು ಮಾಡೋದಿಲ್ಲ. ಮೈಗಳತನ ಮಾಡಿದ್ರೆ ಬರ್ತೈತೆ ಜಗಳಲ್ಲಿ, ಹೌದಿಲ್ಲ?
ಹ್ಞೂ ಬೈಗಾತನ ಮಾಡೋರ್ ಇದ್ರನ್ರಿ, ಅವ್ರವ್ರ ಹಿಂದ ಅವ್ರ ದಗದೈತ್ರಿ.
ಹಾ, ಹೌದಿಲ್ಲ?
ಹ್ಞೂ ಒಬ್ಬಾಕಿ ಆಳ್ ಕರ್ಕೊಂಡ್ ಹೊಲ್ಕೋಕಾರ್ರೆ, ಅವ್ರು ಒಬ್ರು ಕುರಿ ಹೋಗಾರ್ರೆ, ಗಂಡನ ಜೋಡಿ ಮಕ್ಳ ಜೋಡಿ ಕುರಿ ಕುರಿ ಕಾಯಕ್.
ಹ್ಮ್ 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 ಎದಕ್ಕ? ಕುರಿ ಕಾಯಕ.
ಹ್ಞೂ ಒಬ್ಬಾಕಿ ಆಕ ಅವ್ ಒಂದ್ ನೂರ್ ಹಾಕವ್ರಿ,
ಹ್ಞೂ ಹೋ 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 ಕುರಿ ಎಷ್ಟದಾವು? ನೂರ್ ಕುರಿ. ಅವ್ರದವ್ರ ಕೆಲಸ.
ಅವ್ರದ್ದು ಅವ್ರಿಗೆ ಕೆಲ್ಸ ರೀ.
ಹ್ಮ್
ನಮ್ಮಿಂದ ಇಬ್ರು ನೆಗ್ಯಾನ ಹಿರಿತನ ಮಾಡಾಕಿ ನಾನು ದನ ಕಾಯಕ್ ಹೋಗ್ತೀರಿ ನಾವು, ಎಮ್ಮುಗಳ ಕಾಯಕ್.
ಹ್ಮ್ ಹ್ಮ್
ಮತ್ ನಮ್ಮಿಂದ ನಮ್ಮ ಕೆಲಸ ರೀ.
ಅಡಿಗೆ
ಅಡ್ಗೆ ಮಾಡ್ಕೊಂಡ ಜಾಗ ಬಿಟ್ಟಿರ್ತೇವ್ರಿ ನಾವು, ಹುಡುಗರು ಮಾಡ್ಕೊತೇವ್ರಿ ನಾವು ಅಡ್ಗೆ.
ಇಷ್ಟರು ಕೂಡ ಅಡಿಗೆ ಮಾಡ್ಕೊಳ್ಳೋದು. ಹ್ಮ್
ಅಡ್ಗೆ ಹೆಂಗ್ ಮಾಡ್ತೇವಂದ್ರಿ, ಸಾಲಾಗ ಐದು ಅಂತ ಇಟ್ಟಿರ್ತೇವ್ರಿ ನಾವು.
ಐದು ಹಂಚು.
ಮಣ್ಸ್ಯಾಗಟ್ ಮಣ್ಸ್ಯಾಗಟ್ ರೊಟ್ಟಿ ಮಾಡ್ತೀವಿ, ಅನ್ನ ಸಾರು ಪಲ್ಯವು ಮಜ್ಜಿಗೆ ಇಟ್ಟು ಮಾಡ್ಕೊಂಡ ಕೆಲಸ ನಾವು ಆತಂದ್ರ.
ಓಹೋ ಹೋ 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 ಮುಂಜಾನೆ ಎದ್ಕೊಳ್ಳೆ ಮಾಡಿಬಿಡುದು. ಹಾ, ಎಲ್ಲಾರು ಬುತ್ತಿ ಕಟ್ಕೊಂಡು ಹೋಗ್ಬೇಕನ, ಹೌದಿಲ್ಲ?
ಹ್ಞೂ ಹ್ಞೂ ಇರ್ತಾರ ಇಬ್ರು.
ಮನೆಗೆ ಯಾರು ಇರುದಿಲ್ಲ, ಇಬ್ಬರು ಸಂಜೆ ಮಟ್ಟ ಕೆಲಸ ಅವ್ರದ್ದು.
ಹ್ಞೂ ಸಗಣಿ ಬಳೋದು, ಮನೆ ಕಸ ಮುಸುರಿ, ಸಂಜೆ ಅನ್ನ ಸಾರು, ಮತ್ತ ಬೀಗರು ಬಿದ್ರು ಬರುವಾರ ಹೋಗುವಾರ ಏಕ ಇರ್ತೈತ್ರಿ ಅದು.
ಹ್ಮ್ ಹಾ ಹಾ ಏಕ ನೀವು ಹೊರಗೆ ಹೋಗೋರ ಮತ್ತೆ ಸಂಜೆ ಮುಂದೆ ನಿಮ್ ಕೆಲಸ ಆಗುದಿಲ್ಲ,
ನಮ್ಗ ಸಂಜಿಕ ಒಳ್ಳೆ ಆರು ಗಂಟೆ ಅಂದ್ರೆ ಬರ್ತೇವ್ರಿ ನಾವು, ಆರು ಏಳು ಅಂದ್ರೆ ಬರ್ತೇವ್ರಿ.
ಬರ್ತೀರಿ.
ಅವ್ರ ಮನ್ಯಾಗ ಇದ್ದಾರ ಅನ್ನ ಸಾರು ಪಲ್ಯ ಮಾಡಿರ್ತಾರ, ಚಾ.
ಹ್ಮ್ ದೇವ್ರ ನಿಮ್ಗೆ ಹಿಂಗ ಬೆಳೆ ಶಕ್ತಿ ಕೊಡ್ಲಿ. ಇನ್ನ ಎಪ್ಪತ್ತು ಎಕರೆ ಇದ್ದಿದ್ದು ಇನ್ನ ಎರಡ್ ನೂರ್ ಎಕರೆ ಆಗ್ಲಿ ನಿಮ್ ಹೊಲ.
ಭಾಳ ಆದ್ರೂ ಭಾಳ ಇದು ಆಕತ್ರಿ, ಇದು ಸ್ವಲ್ಪ ತ್ರಾಸ ಆಕತ್ರಿ.
ಅಂತ ನಾವು ದೇವರಲ್ಲಿ ಆಶಿಸ್ತೀವ್ರಿ. ಹ್ಮ್ ತ್ರಾಸ. ಈಗಿನ ಆಳುಗಳು ಅಷ್ಟು ಕೆಲಸ ಮಾಡೋದಿಲ್ರಿ ಈಗ.
ಮಾಡಿದ್ರ ಮನ್ಯಾಗ ಗಂಡು ಹುಡುಗರು ಮಾಡ್ತಾರ್ರಿ.
ಹ್ಮ್ ಈಗಿನ ಆಳುಗಳು ಗನ ಬೆರಿಕೆ ಆಗ್ಯಾರ ಈಗ.
ನಾವು ಏನು ಮಾಡ್ದಲ್ರಿ ಅವ್ರು ಈಗ ಯಾರು.
ಹ್ಮ್ ನೆಟ್ಟಗ ಪಗಾರ ಅಷ್ಟ, ಕೆಲಸ ಮಾಡಕ್ ಆಗುದಿಲ್ಲ ಅವ್ರಿಗೆ.
ಹ್ಮ್ ಹುಡುಗರು ಭಾಳ ಅದಾವ್ರಿ ಇಂಥವು ಶಾಲಿ ಹುಡುಗರು ಅದಾವ್ರಿ, ಕಂಡಪಟ್ಟಿ ಗಂಡು ಹುಡುಗರು.
ಹ್ಮ್ ಹ್ಮ್ ಒಂದ್ ದಿವ್ಸ ನಿಮ್ಮ ಮನಿಗ್ ಬರೋನ್ ತೋರಿ. ಹಾ,
ಇಲ್ಲೇ ಐತ್ ನೋಡ್ರಿ, ರೋಡಿಗೆ ಹೆಚ್ಚಿ ಹೋಗುತ್ತೆ ಟೆಗರು ಬರ್ರಿ ಎತ್ತು ಮಂಬಿಗೆರಿ ಇಲ್ಲೇ.
ಯಾವ ಊರದು? ಮಮ್ಮಟಗೇರಿ.
ಹ್ಞೂ ರೀ.
ಹ್ಮ್ ನಿಮ್ಮ ಹೆಸರು ನಿಮ್ಮ ಹೆಸರು ಅಡ್ರೆಸ್ ಏನ್ರಿ?
ಈಗ ಒಡಟ್ಯಾರ ಒಡಟ್ಯಾರ
ಒಡಟ್ಟ್ಯಾರು.
ಇಲ್ಲೇ ಹೋಗತ್ರಿ ಬಸ್ ಸ್ಟ್ಯಾಂಡ್ ಹೋಗ್ಬೇಕಾರ ನಮ್ಮ ಮನೆ ದಾಟಿ ಹೋಗಿರಿ ನೀವು.
ಹ್ಮ್ ನಿಮ್ಮ ಮನ್ಯಾಗ ಹೇಳಿರಿ ನಿಮ್ಮ ಮನೆಯವ್ರಿಗೆ, ಅಕ್ಕಾರ ಒಬ್ರು ಭೇಟಿಯಾಗಿದ್ರು.
ಹ್ಞೂ ರೀ. ನಿಮ್ದು ಯಾವ್ರಿ?
ನಮ್ದು ಬಾಗಲಕೋಟ್ರಿ.
ಬಾಗಲಕೋಟ್ರೆ?
ಹ್ಮ್
ಬಾಗಲಕೋಟೆಗೆ ನಮಗ್ ಭಾಳ ಇದು ರೀ ಅದು.
ಅವ್ರೇನು ನಮ್ಮ ಮನೆಗೆ ನಮ್ದು ಮನ್ಯಾನ ವಿಡಿಯೋ ಎಲ್ಲ ಮಾಡಕ್ ಬರ್ತಾರಂತ, ನಮ್ಮ ಮನೆಯನ್ನೆಲ್ಲ ನೋಡಿ ಮಂದಿಗೆ ತೋರಿಸ್ತಾರಂತ ಅಂತೇಳಿ ಕೇಳಿಡ್ರಿ ನಿಮ್ಮ ಮನ್ಯಾಗ.
ಹಾಂ ಹಾಂ. ಬಾಗಲಕೋಟೆಗೆ ನಿಮ್ದು ಮನಿನ ಅಲ್ಲೇ ಏನ್ರಿ?
ಹ್ಮ್ ಹ್ಮ್ ಅಂದ್ರೆ ಏನ್ರಿ, ಈಗ ನಿಮ್ಮಂತ ಕೂಡು ಕುಟುಂಬದಿಂದ ಜನ ತಿಳ್ಕೊಬೇಕ್ರಿ, ಕಲ್ಕೋಬೇಕು.
ಮನಿನ ಅಲ್ಲೇ ಏನ್ರಿ? ಹೌದು. ಆ ಕರ್ಕೋದಲ್ರಿ.
ಹ್ಮ್ ಈಗ ಏನಾಗೈತೆ ಅಂದ್ರ ಗಂಡುಗಳಿಗೆ ಕೊಲೆ ಮಾಡುವಂತ ಮಂದಿ ಹುಟ್ಟು ಬಿಟ್ಟಾರ ಈಗ.
ಈಗ ನನ್ನ ಕೈಯಾಗ ಏನ್ ತಿಳ್ಕೊತ ಭಯಂಕರ.
ಹ್ಮ್ ಮಾಣಿಗಡಿಗಳು ನಂಬಿ ಕುತ್ತಿಗೆ ಕೊಯ್ಯು ಮಂದಿ ಈಗ.
ಇನ್ನ ಹತ್ತು ಸಲ ಈಗ ಹೋಗ ಮಂದಿ.
ಅದಕ್ಕ ನಿಮ್ಮಂತ ಕುಟುಂಬದವರು ಈ ಸಮಾಜಕ್ಕೆ ಬೇಕ.
ಹೌದು.
ನಾ ನೋಡಿ ನಾಚಿ ಅಂತ ಹೇಳ್ತೀನಿ. ನಾ ಈಗ ನಿಮ್ಮಂತ ವಿಡಿಯೋ ಮಾಡಿ ನೋಡಿ ನಾಚಿರಿ ಇವ್ರಿಗೆ ಅಂತ ಹೇಳೋಂಗ ಆಕತಿ.
ಏನ್ರಿ ಈಗ ಬಾ
ಆಕಿ ನೋಡಕಿ ಮಾನಿಗಡಿ ಯಾರೋ ಒಬ್ಬಾಕಿ ಮೊನ್ನೆ ಗಂಡಕ್ಕ ಕೊಲೆ ಮಾಡಿ ಡ್ರಮ್ನ್ಯಾಗ ತುಂಬಿ ಮಣ್ ಮಾಡ್ಯಾಳ.
ನೋಡ್ರಿ.
ಗೊತ್ತಿಲ್ಲ ನಿಮ್ಗ?
ಇಲ್ರಿ, ಗೊತ್ತಿಲ್ರಿ ನಮ್ಗೆ. ಇಲ್ಲೇ ಬಾಗಲಕೋಟೆಯಾರ?
ಇಲ್ಲ, ಯಾವ್ದೋ ಊರಾಗ
ಹಾ, ನಾವು ಅರ್ಧ ಪರ್ಧ ನೋಡ್ದಿಲ್ರಿ ನಾವು.
ಯಾವ್ದೋ ಒಂದು. ಹ್ಮ್ ಅಲ್ಲ ಅಂದ್ರೇನು ಇಷ್ಟು ಹೊಲಸ್ ಜನ ಅಂತ ವಿಶ್ವಾಸ ಇಲ್ಲ.
ಹಾ ಆಯ್ತು. ವಿಶ್ವಾಸ.
ಮುಂದ ಇರುವಂಗ್ ಮಾಡ್ತಾರ, ನಾಟಕ ಮಾಡ್ತಾರ.
ಹಾ
ಮುಂದ್ ಮುಂದ್ ಮಾತಾಡೋದು, ಹಿಂದಿಂದ ನಾಟಕ ಮಾಡೋದು, ಒಳಗೊಂದ್ ಬೇರೆನ ನಾಟಕ ಇರ್ತೈತಿ.
ಹಾ ಹೌದು ಹೌದು.
ಅದಕ್ಕ ನಿಮ್ಮಂತಾರ್ನ ನಿಮ್ ಹಳ್ಳಿ ಅಂತಾರ ನೋಡಿ ನಾಚ್ಬೇಕು ಅವ್ರು, ಸಿಟಾನ್ ಮಂದಿ.
ಆತದಿಲ್ರಿ, ಆತದಿಲ್ರಿ.
ಹ್ಮ್
ಏನಾದ್ರೂ ಈಗ ಜರಕಿ ಬೆರಕೆ ಆಕತ್ರಿ ಜನ.
ಬೆರಿಕಿ ಏನ್ ಮಾಡೋದು ಬೆರ್ಕಿ ತಗೊಂಡು? ಹಾ ಹ್ಮ್ ನಿಜವಾಗ್ಲು ಬಾಳ ಅಂತಂದ್ರ ನಿಮ್ಮ ಇದು ಮಾಡಿ ನೀ ಆಯ್ತಳ್ರಿ.
ಏನ್ ಮಾಡಂಗ.
ನಿಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರು ಮುತ್ತಾಕ್ರಿ.
ಮುತ್ತಕ್ಕ. ಹಾ ಆಯ್ತು. ಈಗ ಇಷ್ಟ ಎಷ್ಟೊತ್ತಾಗ ಹೇಳಿದ್ರಿ ನೀವು ವಿಷಯದ್ರೊಳಗ. ನಮ್ ನಮ್ ಗ್ರೂಪಿಗೆ ಬಿಡ್ತೀನಿ ನಿಮ್ ವಿಡಿಯೋ ಎಷ್ಟ್ ಚಂದ ಹೇಳಿದ್ರಿ ನೋಡಿ ಅಕ್ಕಾರ ಇವ್ರು ಅಂತೇಳಿ. ಆಯ್ತ್ರಿ ಬಿಡು, ನಾನು thank you. ಒಂದ್ ದಿವ್ಸ ನಿಮ್ಮ ಮನೆಗೆ ಬರ್ತೀನಿ ರೀ ನಾನು.
ಬರ್ರಿ ಬರ್ರಿ.
ಹಾಂ ರೀ.
ಹಾ
ಹ್ಮ್ ಏನವ ನಿನ್ನ ಹೆಸರು? ಏ ಎಪ್ಪತ್ತು ಎಕರೆ ಹೊಲ ಐತಿ ಅಂತೀಯಲ್ಲ, ಯಾ ನಮೂನಿ ತೆಳ್ಳಗದಿಯವ ನೀನು?
ಕಾವೇರಿ. ಈ ಮೊಮ್ಮಗಳ್ರಿ.
ಊಟ ಮಾಡಕ್ ಮನಸ್ಸಾಗುದಿಲ್ಲ? ಹಾಂ
ಆಕಿ ಊಟ ಮಾಡ್ಸ್ಬೇಕಾರ ಬಾಳ ಮ್ಯಾಕ ತಳ್ಯಾಕ ಹೋಗ್ಬೇಕ್ರಿ.
ನೋಡ್ರಿ ಕೈ ನೋಡಿ ಏಟದ ನೋಡು. ಹಾಂ ಊಟ ಮಾಡ್ಬೇಕು, ಚಲೋತ್ನಂಗ ಶಕ್ತಿ ಬರ್ಬೇಕಿಲ್ಲ. ಏನ್ ಬಿಸ್ಕಿಟ್ ತಿಂತಾಳನ್ರಿ?
ಖಾರ ಇಲ್ರಿ, ಬಿಸ್ಕಿಟ್ ಇಲ್ರಿ, ಚಾ ಕುಡಿತಾಳ.
ಸ್ವಲ್ಪ ಔಷಧ ಕೊಡಸ್ರಿಲ್ಲ,
ಎಲ್ಲಾ ಮುಗ್ಸೇನ್ರಿ, ಔಷಧ ಪೌಷಧ ಎಲ್ಲಾ ಮುಗಿಸೇನ್ರಿ. ಸಾಕ್ ಸರಿ ಗುಣ ರೀ.
ಶರೀರ ಗುಣ ಅನ್ನಂಗ ಐತೇನ? ಹೌದಿಲ್ಲ?
ಹ್ಞೂ
ಆದ್ರೆ ಹಿಂಗ ಇರಬಾರ್ದ್ರಿ ಹುಡುಗರು.
ಪೀಕ್ ಅದಾಳ್ರಿ ಬಾಳ.
ಹ್ಮ್
ಯಾರು ಕುಂದ್ರು?
ಚಾ ಕುಡು, ಚಾ ಕುಡಿಸ್ಬೇಡ್ರಲ್ಲ, ಬಿಡಿಸ್ರಿ ಚಾ.
ಮುಂಜಾನೆ ಆಟ ಕುಡಿತಾಳ್ರಿ, ಮುಂಜಾನೆ ಕಟ್ರ ಚಂದ ಕಟ್ರ ಕುಡಿತಾಳ.
ಹಾಲು ಕುಡ್ರಲ್ಲ ಅದ್ರ ಬದ್ಲಿ.
ಆ ಅನ್ನ ಹಾಕಿ ಚಾ ಕುಡಿಯಾಕ ಒಲ್ಲೆ ಅಂತಾಳ್ರಿ.
ಚಾನ ಬೇಕು.
ಹ್ಞೂ. ಕರೆ ಚಾ, ಕರೆ ಚಾ ಕುಡಿತಾಳ್ರಿ.
ರೂಢ ಹಾಕಿರಿ ನೀವು ಮೊದ್ಲ. ಅದು ಕರೆ ಚಾ.
ಹ್ಞೂ, ನೀ ಬಿಡು, ನಾ ಬ- ಕುಡಿತೆ ಬಿಡ್ತೇನೆ ಅಂತಾಳ.
ನೋಡು, ನೀವು ಬಿಟ್ಟು ಬಿಡ್ತೇವೆ, ನೀವು ಬಿಡ್ರಲ್ಲ ಅವರು ಇಲ್ಲಿ ಕುಡೀರಿ ನೀವು.
ಹಾಂ. ಹ್ಞೂ. ಬಂದು ತಕರಾರು ಮಾಡ್ತಾಳ್ರಿ, ನೀ ಕುಡಿದಿ ಇಲ್ಲ ಕರೆಕ್ಟ್ ಹೇಳ, ನಾ ನಾನೇ ಮಾಡಿ ಹೇಳ ಅಂತಾಳ.
ಆ ಓ ಓ, ಓ, ಏ ಅವಿ, ಅವರು ದೊಡ್ಡವರು ಕುಡಿಲಿ ಚಾ, ನೀ ಕುಡಿಬೇಡ.
ಹಾಂ. ಮತ್ತೇನು? ಮತ್ತೇನು ಸಣ್ಣ ಕೂಸಿಗೆ ಏನ್ ಮಾಡಕ್ ಬರ್ತೈತ್ರಿ? ಜೀವ ಬರ ಬರದು.
ಹಂಗೆಲ್ಲ ಅನ್ಬಾರ್ದವಾ. ಎಷ್ಟನೇತ್ತು?
ಒಂದೇತ್ರಿ.
ಒಂದೇತನ ನೋಡಲೆ, ಈಗ ನೀನು ಒಂದು ಕೆಲಸ ಮಾಡು, ನೀನು ಚಾ ಕುಡಿದ್ ಬಿಡು.
ಹಾಂ.
ನಾನು ನಿನಗೆ ಒಂದು ನೋಟ್ಬುಕ್ ಪೆನ್ ತಂದು ಕೊಡ್ತೀನಿ ಮನೆಗೆ, ನಿಮ್ಮ ಮನೆಗೆ ಬರ್ತೀನಿ. ಏನು ಬೇಕು ನಿನಗೆ? ನೋಟ್ಬುಕ್ ಏನು ಇಷ್ಟ ಅದ ಈಕಿಗೆ?
ಆಕಿ ಅನ್ನೋದು ಬುಕ್ಕು ಪೆನ್ನ ಬೇಕಾರ್ರಿ.
ನೋಟ್ಬುಕ್ ಪೆನ್ ನಿಮ್ಮ ಮನೆಗೆ ನಾನು ನೋಟ್ಬುಕ್ ಪೆನ್ ತೊಗೊಂಬಂದು ಕೊಡ್ತೀನಿ.
ಹಾಂ.
ಚಾ ಕುಡಿದ್ ಬಿಡ್ತೀಯಾ ನೀನು?
ಬಿಡುದಿಲ್ರಿ.
ಯಾರು ನೋಟ್ಬುಕ್? ನಿಮ್ಮ ನೋಟ್ಬುಕ್ ಬ್ಯಾಡ ಹೋಗಂತಾಳ. ಶಾಣೆ ಕೆಲವ ಹಂಗಾರ ನೀನು ಶಾಣೆ ಕೆಲ ಬಿಡು. ಹಾಂ ಹಾಂ ಆಯ್ತವ.